ಲೋಡ್ ಆಸರೆ ಟಿವಿ ಎಲ್ಲ ವೀಕ್ಷಕರಿಗೆ ಶುಭವಾರ್ತೆ ಕಾರ್ಯಕ್ರಮದ ಸ್ವಾಗತ ಈಗಲೂ ನಾವು ಕಣ್ಣುಗಳು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡುವ ಮುಂದಿನ ಭಾಗದಲ್ಲಿ ದೇವರ ಆತ್ಮನ ನಮ್ಮ ಸಂಗಡ ಮಾತನಾಡುವಂತೆ ಮನದಲ್ಲಿ ಚಲಿಸುವಂತೆ ನಾವು ಕಣ್ಣುಗಳು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡುವ ಕರ್ತನೇ ನಿನ್ನ ಪರಿಶುದ್ಧವಾದ ಸಾನ್ನಿಧ್ಯಕ್ಕೋಸ್ಕರ ಸ್ತೋತ್ರ ನೀನು ನಮ್ಮನ್ನು ನಡೆಸುವ ನಮ್ಮ ದೇವರು ನಮ್ಮನ್ನು ಕಾಯುವ ನಮ್ಮ ಕರ್ತನದಾಗಿದ್ದು ಸ್ವಾಮಿ ಅದಕ್ಕೋಸ್ಕರ ಸ್ತೋತ್ರ ಸಲ್ಲಿಸ್ತವೆ ತಂದೆಯಾರ ದೇವರೇ ಅಪ ಸ್ವಾಮಿ ನೀನು ಮಾತನಾಡು ಸ್ವಾಮಿ ನಿನ್ನ ಮಾತುಗಳು ನಮ್ಮ ಜೀವಿತದಲ್ಲಿ ಬಲವಾದ ಕಾರ್ಯಗಳನ್ನು ಮಾಡ್ತಾ ಅಪ ಸ್ವಾಮಿ ಮಾಡುವಂಥದ್ದಾಗಿದೆ ಸ್ವಾಮಿ ಕರ್ತನೆಯನ್ನು ವಾಕ್ಯ ಇಬ್ಬಾಯಿ ಕಥೆಯಾಗಿದೆ ನಮ್ಮ ಜೀವಿತವನ್ನು ಬಲಪಡಿಸುವಂಥದ್ದು ನಮ್ಮ ಜೀವಿತವನ್ನು ಮಾರ್ಪಡಿಸುವಂಥದ್ದಾಗಿದೆ ನೀನು ಮಾತನಾಡು ನೀನು ಚಲಿಸು ಯೇಶುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ಸ್ವರ್ಗೀಯ ತಂದೆಯೇ ಹ ಮ್ಯಾನ್ ಹ ಮ್ಯಾನ್ ಹಮ್ಯಾನ್ ಪ್ರೆಝ್ಲೋಡ್ ಈಗಲೂ ಈ ಸುಂದರವಾದ ಸಮಯದಲ್ಲಿ ನಮ್ಮ ದೇವರಾಗಿರುವಂಥ ಯೇಸು ಕ್ರಿಸ್ತನ ಹೆಸರನ್ನು ನಾನು ನಿಮ್ಮನ್ನು ಹೊಂದಿಸುವವನಾಗಿದ್ದೇನೆ ಈ ಒಂದು ಸಮಯದಲ್ಲಿ ನಾವು ದೇವರ ವಾಕ್ಯಕ್ಕೋಸ್ಕರ ಗಲಾತಿದವರಿಗೆ ಬರೆದ ಪತ್ರಿಕೆ ಅದರ ಮೂರನೇ ಅಧ್ಯಾಯದ ಹದಿನಾರನೇ ವಚನವನ್ನು ನಾವು ಹದಿಮೂರು ಮತ್ತು ಹದಿನಾಲ್ಕನೇ ವಚನವನ್ನು ನಾವು ಧ್ಯಾನ ಮಾಡಲಿಕ್ಕೆ ತೆಗೆದುಕೊಳ್ಳುವ ಗಲಾತಿದವರಿಗೆ ಮೂರನೇ ಅಧ್ಯಾಯ ಅದರ ಹದಿಮೂರು ಮತ್ತು ಹದಿನಾಲ್ಕನೇ ವಚನವನ್ನು ನಾವೀ ಒಂದು ಸಮಯದಲ್ಲಿ ಧ್ಯಾನ ಮಾಡಲಿಕ್ಕೆ ಹೋಗುವ ಇಲ್ಲಿ ದೇವರು ವಾಕ್ಯ ಈ ರೀತಿಯಾಗಿ ಹೇಳ್ತಾರೆ ಮೂರನೇ ಅಧ್ಯಾಯದ ಹದಿಮೂರು ಮತ್ತು ಹದಿನಾಲ್ಕನೇ ವಚನದಲ್ಲಿ ಅಬ್ರಾಹಮನಿಗೆ ಉಂಟಾದ ಆಶೀರ್ವಾದವು ಕ್ರಿಸ್ತ ಯೇಸುವಿನಲ್ಲಿ ಅನ್ಯ ಜನರಿಗೆ ಉಂಟಾಗುವಂತೆಯೂ ದೇವರು ವಾಗ್ದಾನ ಮಾಡಿದ ಆತ್ಮನು ನಮಗೆ ನಂಬಿಕೆಯ ಮೂಲಕ ದೊರಕುವಂತೆಯೂ ಕ್ರಿಸ್ತನು ನಮ್ಮ ನಿಮಿತ್ತ ಶಾಪವಾಗಿ ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಶಾಪದೊಳಗಿಂದ ನಮ್ಮನ್ನು ಬಿಡಿಸಿದನು ಮರಕ್ಕೆ ತೂಗಾಕಲ್ಪಟ್ಟ ಪ್ರತಿಯೊಬ್ಬರೂ ಶಾಪಗ್ರಸ್ತನು ಎಂದು ಬರೆದದೆಯಲ್ಲ ಪ್ರೇರೆ ಈ ಒಂದು ವಾಕ್ಯ ಭಾಗದಲ್ಲಿ ನಾವು ನೋಡ್ತೇವೆ ಅಬ್ರಾಹಮನಿಗೆ ಉಂಟಾದ ಆಶೀರ್ವಾದವು ಯೇಸು ಕ್ರಿಸ್ತನ ಮೂಲಕ ನಮಗೆ ಉಂಟು ಏಸು ಕ್ರಿಸ್ತನ ಮೂಲಕ ನಾವು ಅಬ್ರಾಹ್ಮನ ಮಕ್ಕಳಾಗಿದ್ದೇವೆ ಅಷ್ಟೇ ಅಲ್ಲದೆ ಅಬ್ರಾಹ್ಮನಿಗೆ ಕೊಡಲ್ಪಟ್ಟಂಥ ಎಲ್ಲ ಆಶೀರ್ವಾದವು ಈ ಒಂದು ಸಮಯದಲ್ಲಿ ನಮಗೆ ಕೊಡಲ್ಪಟ್ಟಿರುವಂಥದ್ದಾಗಿದೆ ಇಲ್ಲಿ ನಾವು ನೋಡ್ತೇವೆ ಅಬ್ರಾಹ್ಮನಿಗೆ ಉಂಟಾದ ಆಶೀರ್ವಾದ ಏಸು ಕ್ರಿಸ್ತನ ಮೂಲಕ ನಮಗೆ ಉಂಟು ಸೊ ಹಾಗಿದ್ರೆ ನಾವು ನೋಡುವ ಅಬ್ರಾಹಮನಿಗೆಯಲ್ಲಿ ನಾ ಅಬ್ರಾಹ್ಮನಲ್ಲಿ ನಾವು ಅಬ್ರಾಹ್ಮನಿಗೆ ನಾವು ಕ್ರಿಸ್ತನಲ್ಲಿ ಏನಾಗಿದ್ದೇವೆ ಎಂಬುದಾಗಿ ನಾವು ನೋಡುವ ಈ ಒಂದು ವಾಕ್ಯ ಭಾಗದಲ್ಲಿ ಗಲಾತಿದವರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯದಲ್ಲಿ ಈ ರೀತಿಯಾಗಿ ಹೇಳ್ತಾರೆ ಗಲಾತಿದವರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಏಳನೇ ವಚನ ಆದುದರಿಂದ ನಂಬುವವರೇ ಅಬ್ರಾಹ್ಮನ ಮಕ್ಕಳೆಂದು ತಿಳಿದುಕೊಳ್ಳಿರಿ ಹಾಲಲ್ವ ಇಲ್ಲಿ ದೇವರು ವಾಕ್ಯ ಹೇಳ್ತಾರೆ ನಂಬುವವರೇ ಅಬ್ರಾಹ್ಮನ ಮಕ್ಕಳೆಂದು ತಿಳಿದುಕೊಳ್ಳಿರಿ ಎಂಬುದಾಗಿ ದೇವರು ವಾಕ್ಯದಲ್ಲಿ ನಾವು ನೋಡುತ್ತೇವೆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟಂಥ ನಾನು ಮತ್ತು ನೀನು ಅಬ್ರಾಹಮನ ಮಕ್ಕಳಾಗಿದ್ದೇವೆ ಗಲಾತಿಯ ಮೂರನೇ ಅಧ್ಯಾಯ ಹದಿಮೂರು ಹದಿನಾಲ್ಕರಲ್ಲಿರುವಂಥ ಎಲ್ಲ ಆಶೀರ್ವಾದವು ಅಬ್ರಾಹಮನಲ್ಲಿ ಅಂದರೆ ಕ್ರಿಸ್ತನಲ್ಲಿ ಕ್ರಿಸ್ತನ ಮೂಲಕ ನಾವು ಅಬ್ರಾಹ್ಮನ ಮಕ್ಕಳಾಗಿದ್ದೇವೆ ಅಬ್ರಾಹ್ಮನಿಗೆ ಬಂದಿರುವಂಥ ಅಬ್ರಾಹ್ಮನಿಗೆ ದೇವರು ಕೊಟ್ಟಂಥ ಎಲ್ಲ ಆಶೀರ್ವಾದವು ಯೇಸು ಕ್ರಿಸ್ತನಲ್ಲಿ ಅದು ನಮಗೆ ಆಗಿದೆ ಹಾಗಿದ್ದ ಮೇಲೆ ನಾವು ನೋಡುವ ಅಬ್ರಾಹ್ಮನ ಜೀವಿತ ಅಬ್ರಾಹ್ಮನ ಜೀವಿತ ಯಾವ ರೀತಿಯಾಗಿತ್ತು ಈಗಲೂ ಸಹ ನಾವು ಯಾವ ರೀತಿಯಾಗಿ ಅವನನ್ನು ಅಬ್ರಾಹ್ಮನನ್ನು ನಾವು ಫಾಲೋ ಮಾಡಬೇಕು ಅಬ್ರಾಹ್ಮನನ್ನು ನಾವು ಹಿಂಬಾಲಿಸಬೇಕು ಎಂಬುದಾಗಿ ನಾವು ಅಬ್ರಾಹ್ಮನ ಜೀವಿತದ ಕುರಿತು ನಾವು ತಿಳಿದುಕೊಳ್ಳೋದಕ್ಕೆ ಹೋಗುವ ಆದಿಕಾಂಡ ಪುಸ್ತಕದಲ್ಲಿ ಹನ್ನೆರಡನೇ ಅಧ್ಯಾಯದ ಒಂದನೇ ವಚನದಿಂದ ನಾವು ಈ ಒಂದು ಸಮಯದಲ್ಲಿ ನಮ್ಮ ವಾಕ್ಯದಕ್ಕೋಸ್ಕರ ತೆಗೆದುಕೊಳ್ಳುವ ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಒಂದನೇ ವಚನ ಅಲ್ಲಿ ದೇವರು ವಾಕ್ಯ ಹೇಳ್ತದೆ ಯಹೋವನ್ನು ಅಬ್ರಾಹ್ಮನಿಗೆ ನೀನು ಸ್ವದೇಶವನ್ನು ಬಂಧು ಬಳಗವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು ನಿನ್ನ ಆಶೀರ್ವಾದ ನಿಧಿಯಾಗುವೆ ನಿನ್ನನ್ನು ಅರಸುವವರನ್ನು ಅರಸುವೆನು ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿದನು ಪ್ರೇರೆಯಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ ಅಬ್ರಾಹಮನನ್ನು ದೇವರು ಕರೀತಾರೆ ದೇವರು ಕರೆದು ಅವನಿಗೆ ಏಳು ವಿಧವಾದಂಥ ಆಶೀರ್ವಾದವನ್ನು ದೇವರು ಅಬ್ರಾಹ್ಮನಿಗೆ ವಾಗ್ದಾನ ಮಾಡ್ತಾರೆ ಏಳು ವಿಧವಾದಂಥ ಆಶೀರ್ವಾದವನ್ನು ಅಬ್ರಾಹ್ಮನಿಗೆ ದೇವರು ವಾಗ್ದಾನ ಮಾಡಿದ ನಂತರ ಅವನು ಒಂದೇ ಮಾಡಿದ ಏನಂತ ಹೇಳಿದರೆ ಕರೆಯಲ್ಪಟ್ಟಂಥ ದೇವರ ಮೇಲೆ ನಂಬಿಕೆಯನ್ನಿಟ್ಟು ಅವನು ದೇವರು ಯಾವ ದೇಶಕ್ಕೆ ಯಾವ ಸ್ಥಳಕ್ಕೆ ಅವನನ್ನು ಕರೆದ್ರು ಆ ಸ್ಥಳಕ್ಕೆ ಅವನು ಹೊರಟು ಹೋಗುವುದನ್ನು ನಾವು ನೋಡ್ತೇವೆ ಇಬ್ರಿಯವರದ ಪತ್ರಿಕೆ ಹನ್ನೊಂದನೇ ಅಧ್ಯಾಯದಲ್ಲಿ ನಾವು ಸ ಹನ್ನೊಂದನೇ ಅಧ್ಯಾಯದ ಎಂಟನೇ ವಚನದಲ್ಲಿ ನಾವು ನೋಡುವವರಾಗಿದ್ದೇವೆ ನಾವು ಆ ವಾಕ್ಯ ಭಾಗವನ್ನು ಓದಿಕೊಳ್ಳುವ ಇಬ್ರಿಯವರದ ಪತ್ರಿಕೆ ಹನ್ನೊಂದನೇ ಅಧ್ಯಾಯದ ಎಂಟನೇ ವಚನ ಆ ವಚನ ಭಾಗದಲ್ಲಿ ಈ ರೀತಿಯಾಗಿ ಹೇಳ್ತಾರೆ ಅಬ್ರಾಹ್ಮನು ಹೇಗೆ ದೇವರನ್ನು ನಂಬಿದ ಸೊ ಯಾವ ರೀತಿಯಾಗಿ ಕರ್ತನನ್ನು ನಂಬಿದೆ ಎಂಬುದಾಗಿ ಅಲ್ಲಿ ವಾಕ್ಯದಲ್ಲ ನೋಡ್ತೇವೆ ನಂಬಿಕೆಯಿಂದಲೇ ಅಬ್ರಾಮನು ಕರೆಯಲ್ಪಟ್ಟ ಕೂಡಲೇ ಕರೆದಾತನ ಮಾತನ್ನು ಕೇಳಿ ತಾನು ಬಾಧ್ಯವಾಗಿ ಹೊಂದಬೇಕಾಗಿದ್ದ ಸ್ಥಳಕ್ಕೆ ಹೊರಟು ಹೋದನು ತಾನು ಹೋಗಬೇಕಾದ ಸ್ಥಳವು ಯಾವುದೆಂದು ತಿಳಿಯದೆ ಹೊರಟನು ನಂಬಿಕೆಯಿಂದಲೇ ಅವನು ವಾಗ್ದತ್ತ ದೇಶಕ್ಕೆ ಬಂದಾಗ ಅಲ್ಲಿ ಅನ್ಯ ದೇಶದಲ್ಲಿ ಇದ್ದವನಂತೆ ಡೇರೆಗಳಲ್ಲಿ ಇದ್ದುಕೊಂಡು ಪ್ರವಾಸಿಯಾಗಿ ಬದುಕಿದನು ಎಂಬುದಾಗಿ ನಾವು ದೇವರು ವಾಕ್ಯದಲ್ಲಿ ನೋಡುತ್ತೇವೆ ನಾವು ನೋಡ್ತೇವೆ ಅಬ್ರಾಹಮನು ತಾನು ತಂದೆಯ ಮನೆಯಲ್ಲಿ ಇದ್ದಂಥ ಸಮಯದಲ್ಲಿ ಆ ದೇವರ ಒಂದು ಕರೆಯುವಿಕೆಗೆ ಅವನು ಕಿವಿಗೊಟ್ಟು ಅವನು ಕೂಡಲೇ ಕರೆದಾತನ ಮಾತನ್ನು ಕೇಳಿ ತಾನು ಬಾಧ್ಯವಾಗಿ ಬೇಕ ಬಾಧ್ಯವಾಗಿ ಹೊಂದಬೇಕಾಗಿದ್ದಂಥ ಸ್ಥಳಕ್ಕೆ ಹೊರಟು ಓದನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ ಅವನು ಹೋಗಬೇಕಾದ ಸ್ಥಳ ಯಾವುದು ಎಂಬುದಾಗಿ ಅವನು ತಿಳಿಯದೆ ಅವನು ಹೊರಟು ಹೋದ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೀವಿ ಪ್ರೇರೆ ಅವನನ್ನು ದೇವರು ಕಾರಾನ್ ಪಟ್ಟಣದಿಂದ ಕಾರ್ನ್ ದೇಶಕ್ಕೆ ನಡೆಸುವಂಥ ಸಮಯದಲ್ಲಿ ಒಂದು ಸಾವಿರ ಕಿಲೋಮೀಟರ್ ದೂರ ಅವನು ಬರಬೇಕಾಗಿತ್ತು ಆ ಒಂದು ಸಾವಿರ ಕಿಲೋಮೀಟರ್ ದೂರ ಅವನು ಪ್ರಯಾಣಿಸುವಾಗಲೂ ಆ ಅಬ್ರಾಹಮ ತನ್ನ ಬಲದಲ್ಲಿ ಅವನು ನಂಬಿಕೆ ಇಡಲಿಲ್ಲ ತನ್ನ ದೇವರಲ್ಲಿ ಅವನು ನಂಬಿಕೆ ಇಟ್ಟ ಮೊದಲದಾಗಿ ನಾವು ನೋಡುವ ಅಬ್ರಾಹಮನ ಜೀವಿತದಲ್ಲಿ ಅಬ್ರಾಹಮನು ದೇವರ ಮೇಲೆ ನಂಬಿಕೆ ಇಟ್ಟಂಥ ವ್ಯಕ್ತಿಯಾಗಿದ್ದ ಅವನು ತನ್ನ ಪರಿಸ್ಥಿತಿಯನ್ನು ಅವನು ನೋಡಲಿಲ್ಲ ತನಗಿರುವಂಥ ಯಾವುದೇ ವಿಧವಾದಂತಹ ಒಂದು ಒಳ್ಳೆಯ ಜೀವಿತವನ್ನು ಅವನು ನೋಡಲಿಲ್ಲ ತನಗಿರುವಂಥ ಯಾವುದೇ ವಿಧವಾದಂಥ ಬ್ಯಾಕ್ಗ್ರೌಂಡ್ ಅವನು ಅವನು ನೋಡಲಿಲ್ಲ ಅವನು ನೋಡಿದ್ದು ಒಂದೇ ಒಂದು ಯಾವ ದೇವರು ನನ್ನನ್ನು ಕರೆದಿದ್ದಾನೋ ಆತನು ನನಗೆ ವಾಗ್ದಾನ ಮಾಡಿದ್ದನು ಆತನು ವಾಗ್ದಾನವನ್ನು ನೆರವೇರಿಸೋದಕ್ಕೆ ಶಕ್ತನು ಎಂಬುದಾಗಿ ಅವನು ದೇವರ ಮೇಲೆ ಪರಿಪೂರ್ಣವಾಗಿ ನಂಬಿಕೆ ಇಟ್ಟ ಅವನು ದೇವರ ಮೇಲೆ ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ಅವನು ಮುಂದೆ ಮುಂದೆ ಸಾಗಿ ಯಾವ ದೇಶಕ್ಕೆ ದೇವರು ವಾಗ್ದಾನ ಮಾಡಿದನು ಆ ದೇಶಕ್ಕೆ ಅವನು ಬಂದು ಮುಟ್ಟಿದ ಅವನು ಮುಟ್ಟುವಂಥ ಸಮಯದಲ್ಲಿ ಅವನು ದೇವರೇ ಅಲ್ಲಿರುವಂಥ ಜನರೇಗಿದ್ದಾರೆ ಅಲ್ಲಿರುವಂಥ ಪರಿಸ್ಥಿತಿಗಳೇಗಿದೆ ಅಲ್ಲಿರುವಂಥ ಸನ್ನಿವೇಶಗಳೇಗಿದೆ ಎಂಬುದಾಗಿ ಅವನು ದೇವರಿಗೆ ಪ್ರಶ್ನೆ ಮಾಡಲಿಲ್ಲ ಬದಲಾಗಿ ಅವನು ಒಂದೇ ಒಂದು ಮಾಡಿದ ಕರೆದಂಥ ದೇವರ ಮಾತನ್ನು ಕೇಳಿ ಅವನು ಮುಂದೆ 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 ಸಾಕ್ತ ದೇವರು ವಾಗ್ದಾನ ಮಾಡಿದ ಸರಿಯಾದಂಥ ದೇಶಕ್ಕೆ ಅವನು ಬಂದ ಪ್ರೇರೇ ಈ ದಿವಸ ನನ್ನ ನಿನ್ನ ನಂಬಿಕೆ ಸಹ ಅಬ್ರಾಹ್ಮನ ನಂಬಿಕೆಯ ರೀತಿಯಲ್ಲಿ ನಾವು ದೇವರಲ್ಲಿ ನಾವು ನಂಬಿಕೆ ಇಟ್ಟವರಾಗಿರಬೇಕು ನನ್ನ ದೇವರು ನಮ್ಮನ್ನು ಕರೆದಿದ್ದಾನೆ ನಮ್ಮ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ ನನ್ನ ದೇವರು ನನ್ನ ನಿನ್ನ ಜೀವಿತವನ್ನು ಆತನು ರಕ್ಷಿಸಿದ್ದಾನೆ ಕಾರಣ ಏನಂತ ಹೇಳಿದರೆ ಆತನ ನಾಮ ನಾನು ಮತ್ತು ನೀನು ಪಡಿಸಬೇಕು ಎಂಬುದಾಗಿ ಕರ್ತನು ನನ್ನ ನಿನ್ನನ್ನು ಆರಿಸಿಕೊಂಡಿದ್ದಾನೆ ನಿನ್ನ ನನ್ನ ವೈಯಕ್ತಿಕ ಜೀವಿತದಲ್ಲಿ ನಾವು ನಂಬಿಕೆಯಲ್ಲಿ ಮುಂದೆ ಸಾಗುವಂಥ ಸಮಯದಲ್ಲಿ ಕರ್ತನು ನಾನು ನಿನ್ನ ಜೀವಿತದಲ್ಲಿ ಬಲವಾದ ಕಾರ್ಯಗಳನ್ನು ಹತ್ರ ಮಾಡುವವನಾಗಿದ್ದಾನೆ ಅಬ್ರಾಹ್ಮನನ್ನು ನಾವು ನೋಡೋದಾದರೆ ಅಬ್ರಾಹ್ಮನ ನಂಬಿಕೆಯ ಮೂಲಕ ಸಂತಾನವನ್ನು ಪಡೆದುಕೊಂಡ ಅಬ್ರಾಹ್ಮನ ನಂಬಿಕೆಯ ಮೂಲಕ ಜನರ ಅರಸುಗಳನ್ನು ಒಡೆದಾಕಿದ ಹಾಕಿದ ನಂಬಿಕೆಯ ಮೂಲಕ ಅವನ ಮೃತ ಶರೀರವನ್ನು ಅವನು ಹೊಸ ಬಲದಿಂದ ತುಂಬಿಸಿದ ಅಬ್ರಾಹ್ಮನು ನಂಬಿಕೆಯ ಮೂಲಕ ಒಂದು ಬಲವಾದಂಥ ಕಾರ್ಯವನ್ನು ಅವನು ಮಾಡಿದ ಅಸಾಧ್ಯವಾಗಿರುವಂಥ ಸಂಗತಿಗಳನ್ನು ಅವನು ಮಾಡಿದ ಅಷ್ಟೇ ಅಲ್ಲದೆ ಅಬ್ರಾಹ್ಮನು ನಂಬಿಕೆಯ ಮೂಲಕ ಬರಗಾಲದಲ್ಲಿಯೂ ಅವನು ತನ್ನ ದೇವರ ಮೇಲೆ ಅವನು ನಂಬಿಕೆ ಇಟ್ಟ ಅಬ್ರಾಹ್ಮನ ಹೆಂಡತಿಯನ್ನು ಅವರು ಎತ್ತಿಕೊಂಡು ಅರಸರು ಬೇರೆ ಅರಸರು ಎತ್ತಿಕೊಂಡು ಹೋದರು ಕರ್ಕೊಂಡು ಹೋದರು ಅವಳನ್ನು ಅಂಥ ಸಮಯದಲ್ಲಿ ಸಹ ಅವನು ದೇವರಲ್ಲಿ ಅವನು ನಂಬಿಕೆ ಇಟ್ಟ ಅಬ್ರಾಹ್ಮನು ಅನೇಕ ವಿಧವಾದ ಕಷ್ಟಗಳಲ್ಲಿ ಬರಗಾಲಗಳನ್ನು ಎದುರಿಸಿದ ಅರಸರುಗಳನ್ನು ಎದುರಿಸಿದ ಅಷ್ಟೇ ಅಲ್ಲದೆ ಅಬ್ರಾಹ್ಮನನ್ನು ನಾವು ನೋಡ್ತೇವೆ ಅನೇಕ ಸಮಸ್ಯೆ ಸಂಕಟಗಳನ್ನು ಅವನು ಆದು ಹೋದ ಅವನಲ್ಲಿ ಒಂದೇ ಹೊಂದಿತ್ತು ನಂಬಿಕೆ ದೇವರಲ್ಲಿ ಪರಿಪೂರ್ಣವಾದ ನಂಬಿಕೆ ಇಟ್ಟಿದ್ದ ಪ್ರೇರ ಈ ದಿವಸ ನಾನು ಮತ್ತು ನೀನು ಅನೇಕ ವಿಧವಾದ ಸಮಸ್ಯೆಗಳಲ್ಲಿ ಸಂಕಟಗಳಲ್ಲಿ ಹಾದು ಹೋಗಬಹುದು ಆದರೆ ನನ್ನ ನಿನ್ನ ನಂಬಿಕೆ ಅದು ಏನು ಮಾಡುವಂಥದ್ದಾಗಿದೆ ಎಂಬುದಾಗಿ ನಾವು ನೋಡೋದಾದರೆ ಅಸಾಧ್ಯವಾಗಿರುವ ಸಂಗತಿಗಳನ್ನು ಸಾಧ್ಯ ಮಾಡುವಂಥದ್ದಾಗಿದೆ ಆದ ಕಾರಣ ನಿನ್ನ ಜೀವಿತದಲ್ಲಿ ಯಾವುದೇ ವಿಧವಾದ ಸಮಯ ಯಾವುದೇ ವಿಧವಾದಂಥ ಸಂಕಟಗಳಲ್ಲಿ ಯಾವುದೇ ವಿಧವಾದ ಕಷ್ಟಗಳಲ್ಲಿ ನೀವು ಹಾದು ಹೋಗುವವರಾಗಿರಬಹುದು ನಿಮ್ಮ ಎಲ್ಲ ಪರಿಸ್ಥಿತಿಯಲ್ಲಿ ಕರ್ತನನ್ನು ಆತುಕೊಳ್ಳಿ ಕರ್ತನನ್ನು ನಿರೀಕ್ಷಿಸಿಕೊಳ್ಳಿ ಆತನ ಮೇಲೆ ದೃಢವಾಗಿ ನಂಬಿಕೆ ನೀಡಿ ಕರ್ತನು ಅಬ್ರಾಹ್ಮನ ಸಂಗಡ ಇದ್ದ ದೇವರು ನಿನ್ನನ್ನು ಆಶೀರ್ವದಿಸುವುದಕ್ಕೆ ನಿನ್ನ ನಂಬಿಕೆಯ ಮೂಲಕ ನಿನ್ನ ಸಂಗಡವೇ ಆತನಿದ್ದಾನೆ ಪ್ರಿಯರಿ ಆದ ಕಾರಣ ಭಯ ಬೇಡ ಕರ್ತನ ಮೇಲೆ ನಂಬಿಕೆ ಇರಲಿ ಆ ದೇವರು ನಿನ್ನನ್ನು ಕರೆದಿರುವ ದೇವರು ಯಾರು ಅಂತ ಹೇಳಿದ್ರಿ ನಿನ್ನನ್ನು ಕರೆದಿರುವ ದೇವರು ನಿನ್ನ ಪರಿಸ್ಥಿತಿಗಳು ಸತ್ತು ಹೋಗುವಂಥ ಸನ್ನಿವೇಶಕ್ಕೆ ಬಂದರೆ ಸಹ ಜೀವವನ್ನು ಕೊಡುವಂಥ ದೇವರು ನಮ್ಮ ದೇವರಾಗಿದ್ದಾನೆ ಪ್ರಿಯರಿ ಅಬ್ರಾಹ್ಮನ ಜೀವಿತವು ನಾವು ನೋಡ್ತೇವೆ ಮೃತ ಪ್ರಾಯಣದ ಒಬ್ಬರಿಂದಲೇ ಮಾ ಅಸಂಖ್ಯವಾದ ಮಕ್ಕಳು ಹುಟ್ಟಿದರು ಎಂಬುದಾಗಿ ದೇವರು ವಾಕ್ಯದಲ್ಲಿ ನೋಡ್ತೀವಿ ಇಬ್ರಿಯ ವರದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಇಳಿತರೆ ಆದುದರಿಂದ ಮೃತ ಪ್ರಾಯನಾಗಿದ್ದ ಒಬ್ಬರಿಂದಲೇ ಆಕಾಶದ ನಕ್ಷತ್ರಗಳಂತೆಯೂ ಸಮುದ್ರ ತೀರದಲ್ಲಿರುವ ಉಸುಬಿನಂತೆಯೂ ಅಸಂಖ್ಯವಾಗಿ ಮಕ್ಕಳು ಹುಟ್ಟಿದರು ಎಂಬುದಾಗಿ ನಾವು ದೇವರು ವಾಕ್ಯದಲ್ಲಿ ನೋಡುವವರಾಗಿದ್ದೇವೆ ಅವನು ಮೃತ ಪ್ರಾಯನೇ ಆಗಿದ್ದ ಮೃತಪ್ರಾಯ ಅಂತೇಳಿದರೆ ನಾವು ನೋಡ್ತೇವೆ ಅವನ ಶರೀರ ಸಂಪೂರ್ಣವಾದಂಥ ಒಂದು ಬಲಹೀನವಾಗಿತ್ತು ಅವನ ಶರೀರದಲ್ಲಿ ಯಾವುದೇ ವಿಧವಾದ ಬಲ ಇರಲಿಲ್ಲ ಅವನ ತೋಳಬಲದಲ್ಲಿ ಯಾವುದೇ ವಿಧವಾದ ಬಲ ಇರಲಿಲ್ಲ ಆದರೆ ಅವನ ಹೃದಯದಲ್ಲಿ ಒಂದು ಮಾತ್ರ ಇತ್ತೇನೆ ಅಂತ ಹೇಳಿದರೆ ನನ್ನ ದೇವರು ಅಸಾಧ್ಯವಾಗಿರುವಂಥದ್ದನ್ನು ಸಾಧ್ಯ ಮಾಡ್ತಾನೆ ನನ್ನ ದೇವರು ಕಲ್ಲಿನ ಮೂಲಕವೂ ಆತನು ಮಕ್ಕಳನ್ನು ಕೊಡಲಿಕ್ಕೆ ಶಕ್ತನು ಎಂಬುದಾಗಿ ಅವನು ದೇವರ ಮೇಲೆ ಪರಿಪೂರ್ಣವಾಗಿ ನಂಬಿಕೆ ಇಟ್ಟಿದ್ದ ಕರ್ತನಾದ ಕಾರಣ ಅವನ ಜೀವನದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡಿದ ನಿನ್ನ ನನ್ನ ಜೀವಿತದಲ್ಲಿ ನಾವು ಕರ್ತನನ್ನು ನಾವು ಎದುರುಮಗೊಳ್ಳುವ ಕರ್ತನ ಮೇಲೆ ದೊಡ್ಡ ನಂಬಿಕೆ ಇಡುವ ದೇವರು ನಿನ್ನ ಪರಿಸ್ಥಿತಿಗಳು ಸತ್ತು ಹೋಗುವಂಥ ಪರಿಸ್ಥಿತಿಗಳಿರ್ಬೋದು ನಿನ್ನ ಪರಿಸ್ಥಿತಿಗಳು ಮುಗಿದೋಗುವ ಪರಿಸ್ಥಿತಿಗಳು ಇರ್ಬೋದು ನಿನ್ನ ಕುಟುಂಬದ ಜೀವಿತ ಮುಗಿದೋಗ್ಲಿಕ್ಕೆ ಇರ್ಬೋದು ಬಟ್ ಭಯಪಡಬೇಡಿ ಪಡಬೇಡಿ ಅಬ್ರಾಹ್ಮನ ಕುಟುಂಬವನ್ನು ಕಟ್ಟಿದಾತನು ಅಬ್ರಾಹ್ಮನ ಕುಟುಂಬವನ್ನು ಆಶೀರ್ವಾದಿಸಿದಾತನು ಅಬ್ರಾಹ್ಮನ ಜೀವಿತವನ್ನು ಆಶೀರ್ವದಿಸಿದ ದೇವರು ಅಬ್ರಾಹ್ಮನ ಜೀವಿತದಲ್ಲಿ ದೊಡ್ಡ ಕಾರ್ಯವನ್ನು ಮಾಡ ದೇವರು ನಿನ್ನ ಜೀವಿತವನ್ನು ಆಶೀರ್ವದಿಸುವುದಕ್ಕೆ ನಿನ್ನ ಕುಟುಂಬವನ್ನು ಆಶೀರ್ವದಿಸುವುದಕ್ಕೆ ನಿನ್ನ ಕೆಲಸ ಕಾರ್ಯವನ್ನು ಆಶೀರ್ವದಿಸುವುದಕ್ಕೆ ಆತನು ನಿನ್ನ ಸಂಗಡ ಇದ್ದಾನೆ ನಿನ್ನ ಜೀವಿತವನ್ನು ಆತನು ಆಶೀರ್ವದಿಸಿ ಆಶೀರ್ವದಿಸುವವನಾಗಿದ್ದಾನೆ ಹಾಲೂಯ ಆದ ಪ್ರೇರಿ ಆ ಕರ್ತನನ್ನು ದೃಷ್ಟಿಸಲಿ ಆ ಕರ್ತನ ಆ ಮೇಲೆ ಮೇಲೆತ್ತಿರಿ ನಾವು ಎರಡನೇದಾಗಿ ನಾವು ನೋಡುವ ಅಬ್ರಾಹ್ಮನ ಪ್ರಾರ್ಥನಾ ಜೀವಿತ ಅಬ್ರಾಹ್ಮ ಒಬ್ಬ ಧ್ಯಾನ ಪುರುಷನಾಗಿದ್ದ ಅಬ್ರಾಹ್ಮ ಒಬ್ಬ ಪ್ರಾರ್ಥನಾ ಪುರುಷನಾಗಿದ್ದ ಅಬ್ರಾಹ್ಮ ಆರಾಧಕನಾಗಿದ್ದ ಅವರು ದೇವರನ್ನು ಆರಾಧಿಸುವಂಥ ವ್ಯಕ್ತಿಯಾಗಿದ್ದ ಅಷ್ಟೇ ಅಲ್ಲದೆ ಅಬ್ರಾಹ್ಮನು ಅವನು ದೇವರನ್ನು ಬಲವಾಗಿ ಆತನು ಮೆಚ್ಚಿಸುವವನಾಗಿದ್ದ ನಾವು ನೋಡುವ ಅಬ್ರಾಹ್ಮನ ಪ್ರಾರ್ಥನಾ ಜೀವಿತ ನಾವು ಆದಿಕಾಂಡ ಪುಸ್ತಕ ಅದರ ಹದಿನೆಂಟನೇ ಅಧ್ಯಾಯದಲ್ಲಿ ಹದಿನಾರನೇ ವಚನವನ್ನು ನಾವು ತೆಗೆದುಕೊಳ್ಳುವ ಆದಿಕಾಂಡ ಹದಿನೆಂಟನೇ ಅಧ್ಯಾಯ ಅದರ ಹದಿನಾರನೇ ವಚನ ಅಲ್ಲಿ ನಾವು ನೋಡ್ತೇವೆ ಹದಿನಾರನೇ ವಚನದಲ್ಲಿ ನಾವು ನೋಡ್ತೇವೆ ಆ ಮನುಷ್ಯರು ಅಲ್ಲಿಂದ ಹೊರಟು ಸೋದೋಮಿನ ಕಡೆಗೆ ನೋಡಿದರು ಅಬ್ರಾಹ್ಮನು ದೇವರನ್ನು ಸಾಗ ಕಳಿಸುತ್ತಾ ಅವರ ಜೊತೆಯಲ್ಲೇ ಬಂದಿದ್ದನು ಅದೇ ರೀತಿಯಾಗಿ ನಾವು ನೋಡುವ ಇಪ್ಪತ್ತ ಎರಡನೇ ವಚನ ಆ ಮನುಷ್ಯರು ಅಲ್ಲಿಂದ ಸೋದೋಮನ ಕಡೆಗೆ ಹೋದರು ಆದರೆ ಅಬ್ರಾಹ್ಮನು ಯಹೋವನ ಎದುರಾಗಿ ಇನ್ನು ನಿಂತನು ಎಂಬುದಾಗಿ ದೇವರು ವಾಕ್ಯದಲ್ಲಿ ನೋಡುತ್ತೇವೆ ಪ್ರೇರಿ ಅಬ್ರಾಹ್ಮನು ಯಹೋವನ ಎದುರಿನಲ್ಲಿ ಇನ್ನೂ ನಿಂತರು ಎಂಬುದಾಗಿ ದೇವರು ವಾಕ್ಯದ ನೋಡುತ್ತೇವೆ ಅಬ್ರಹ್ಮ ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿದ್ದ ಅಬ್ರಾಹ್ಮ ಪ್ರಾರ್ಥನೆ ಮಾಡುವ ವ್ಯಕ್ತಿಯಾದ ಕಾರಣ ದೇವರ ಮೇಲೆ ನಂಬಿಕೆ ಇಟ್ಟು ಅವನು ಪ್ರಾರ್ಥಿಸುವ ವ್ಯಕ್ತಿಯಾದ ಕಾರಣ ಅಬ್ರಾಹ್ಮನು ದೇವರ ಎದುರಿನಲ್ಲಿ ಅವನು ಮುಖಾಮುಖಿಯಾಗಿ ನಿಂತ ಕರ್ತನ ಎದುರಿನಲ್ಲಿ ಅವನು ನಿಂತ ರಾಜ ಮೈಮುಳ್ಳ ದೇವರು ಪರಾಕ್ರಮಶಾಲಿಯಾಗಿರುವ ದೇವರು ಮಹಾಪರಿಶುದ್ಧನಾಗಿರುವ ದೇವರು ಆತನಿಗೆ ಸಮಾನರು ಯಾರು ಇಲ್ಲ ಆತನೊಬ್ಬನೇ ಸರ್ವಯುಗಗಳ ಅರಸನು ಆ ದೇವರ ಎದುರಿನಲ್ಲಿ ಅಬ್ರಹ್ಮನು ನಿಂತ ಎಂಬುದಾಗಿ ನಾವು ದೇವರು ವಾಕ್ಯದಲ್ಲಿ ನೋಡುವವರಾಗುತ್ತೇವೆ ಆ ದೇವರಿಗೆ ಎದುರಾಗಿ ಅಬ್ರಾಹ್ಮನು ನಿಂತನು ಪ್ರೇರೇ ಈ ಒಂದು ಸಮಯದಲ್ಲಿ ಅಬ್ರಹಾಮನ ರೀತಿಯಲ್ಲಿ ಅಬ್ರಹಾಮನನ್ನು ನಾವು ನೋಡ್ತೇವೆ ಅವನು ಪ್ರಾರ್ಥನೆ ಮಾಡುವಾಗ ಅವನು ಕರ್ತನ ಎದುರಿನಲ್ಲಿ ಅವನು ನಿಂತು ನಾವು ನೋಡ್ತೇವೆ ಅವನು ಸೋದೋಮಿನ ಜನರಿಗೋಸ್ಕರ ಅವನು ವಿಜ್ಞಾಪನೆ ಮಾಡುತ್ತಾನೆ ಅವನು ಹೇಳ್ತಾನೆ ಸ್ವಾಮಿ ಐವತ್ತು ಜನರಿದ್ದರೆ ಆ ಪಟ್ಟಣವನ್ನು ನೀನು ನಾಶ ಮಾಡ್ತೀಯಾ ಕೇಳ್ತಾನೆ ದೇವರು ಹೇಳ್ತಾರೆ ಇಲ್ಲ ನಲವತ್ತು ಜನರಿದ್ದರೆ ನಾಶ ಮಾಡ್ತೀಯಾ ಎಂಬುದಾಗಿ ಕೇಳ್ತಾರೆ ಇಲ್ಲ ಅಲ್ಲಿ ನಾವು ನೋಡುವ ಇಪ್ಪತ್ತ ಎಂಟನೇ ವಚನವನ್ನು ನಾನು ಓದಲಿಕ್ಕೆ ನಾನು ಬಯಸ್ತೇನೆ ಒಂದು ವೇಳೆ ಐವತ್ತು ಮಂದಿ ನೀತಿವಂತರಿಗೆ ಐದು ಮಂದಿ ಕಡಿಮೆಯಾಗಿದ್ದರೂ ಐದು ಮಂದಿ ಕಡಿಮೆ ಪಟ್ಟಣದಲ್ಲೆಲ್ಲ ನಾಶ ಮಾಡುವೆಯಾ ಎಂದು ಹೇಳಲು ಯಹೋನು ಅಲ್ಲಿ ನಲವತ್ತೈದು ಮಂದಿ ಸಿಕ್ಕಿದರೆ ಅದನ್ನು ನಾಶ ಮಾಡುವುದಿಲ್ಲ ಅಂದನು ಅದೇ ರೀತಿಯಾಗಿ ಕೆಳಗಿನ ವಾಕ್ಯದಲ್ಲಿ ಮೂವತ್ತೆರಡರಲ್ಲಿ ನಾವು ನೋಡ್ತೇವೆ ಅಬ್ರಾಹ್ಮನು ಸ್ವಾಮಿ ನಿನಗೆ ಸಿಟ್ಟಾಗಬಾರದು ಇನ್ನು ಒಂದೇ ಸಾರಿ ಮಾತಾಡುತ್ತೇನೆ ಒಂದು ವೇಳೆ ಹತ್ತು ಮಂದಿ ಸಿಕ್ಕಾರು ಎನ್ನಲು ಆತನು ಹತ್ತು ಮಂದಿಯ ನಿಮಿತ್ತವು ಅದನ್ನು ಉಳಿಸುವೆನು ನಾಶ ಮಾಡುವುದಿಲ್ಲ ಅಂದನು ಯೋಹೋವನು ಅಬ್ರಾಹ್ಮನ ಸಂಗಡ ಮಾತಾಡೋದನ್ನು ಮುಗಿಸಿ ಹೊರಟು ಹೋದನು ಅಬ್ರಾಹ್ಮನು ತನ್ನ ಸ್ಥಳಕ್ಕೆ ಹಿಂದಿರುಗಿದನು ಹಿಂದಿರುಗಿ ಓದನು ಎಂಬುದಾಗಿ ನಾವು ನೋಡುತ್ತೇವೆ ಪ್ರೇರೇ ಅಬ್ರಹಮ ದೇವರೊಟ್ಟಿಗೆ ಅವನು ಪ್ರಾರ್ಥನೆ ಮಾಡುತ್ತಾ ಕರ್ತನನ್ನು ಎದುರು ನೋಡುವವನಾಗಿದ್ದ ಈ ದಿವಸದಲ್ಲಿ ನೀನು ದೇವರೊಟ್ಟಿಗೆ ಪ್ರಾರ್ಥನೆ ಮಾಡೋ ವ್ಯಕ್ತಿಯಾಗಿರಬೇಕು ಎಂಬುದಾಗಿ ನಾನು ಹೇಳೋದಕ್ಕೆ ಬಯಸ್ತೇನೆ ಏಕೆ ಅಂತ ಹೇಳಿದರೆ ತನ್ನ ಎಲ್ಲ ಪರಿಸ್ಥಿತಿಯಲ್ಲಿ ದೇವರ ಎದುರಾಗಿ ನಿಲ್ಲುವ ವ್ಯಕ್ತಿಯಾಗಿದ್ದ ದೇವರ ಪ್ರಸನ್ನತೆಯನ್ನು ಬಯಸೋ ವ್ಯಕ್ತಿಯಾಗಿದ್ದ ದೇವರ ಸಾನ್ನಿಧ್ಯವನ್ನು ಬಯಸೋ ವ್ಯಕ್ತಿಯಾಗಿದ್ದ ಅವನು ಕರ್ತನ ವಾಗ್ದಾನಗಳನ್ನು ಹೊಂದಿಕೊಂಡ ನೀನು ಪ್ರಾರ್ಥಿಸುವ ವ್ಯಕ್ತಿಯಾಗಿದ್ದರೆ ಅಬ್ರಾಹ್ಮನು ಯಾವ ರೀತಿಯಾಗಿ ದೇವರ ಎದುರಿನಲ್ಲಿ ನಿಂತನೋ ಅದೇ ರೀತಿಯಾಗಿ ನಮ್ಮ ಮೂಲ ಪುರುಷನ ರೀತಿಯಲ್ಲಿ ನಾನು ಮತ್ತು ನೀವು ಸಹ ಪ್ರಾರ್ಥನೆಯಲ್ಲಿ ನಾವು ನಿಲ್ಲುವವರಾಗಿರಬೇಕು ದೇವರ ಎದುರಿನಲ್ಲಿ ನಾನು ಮತ್ತು ನೀವು ನಿಲ್ಲುವವರಾಗಿರಬೇಕು ದೇವರ ಎದುರಿನಲ್ಲಿ ನಾನು ಮತ್ತು ನೀನು ನಿಲ್ಲುವವರಾಗಿರುವುದಾದರೆ ಕರ್ತನು ಏನು ಮಾಡ್ತಾನೆ ಎಂಬುದಾಗಿ ನಾವು ನೋಡ್ತೇವೆ ಇಲ್ಲಿ ಹದಿನೆಂಟು ಮತ್ತು ಹದಿನೇಳು ಹದಿನೆಂಟು ಅದೇ ಹದಿನೆಂಟನೇ ಅಧ್ಯಾಯದ ಹದಿನೇಳನೇ ವಚನ ಹದಿನೆಂಟನೇ ವಚನ ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡ್ತೇವೆ ದೇವ್ರೇನು ಮಾಡ್ತಾರೆ ಅಂತೇಳಿದರೆ ಪ್ರಾರ್ಥಿಸುವಂಥ ಅಬ್ರಾಹ್ಮನಿಗೆ ಮುಂದೆ ಆಗುವಂಥ ಸಂಗತಿಗಳನ್ನು ತಿಳಿಸ್ತಾರೆ ಅಲ್ಲಿ ನಾವು ನೋಡ್ತೇವೆ ಹದಿನೇಳರಲ್ಲಿ ಆಗ ಯಹೋವನ್ನು ತನ್ನೊಳಗೆ ನಾನು ಮಾಡಬೇಕೆಂದಿರುವ ಕಾರ್ಯವನ್ನು ಅಬ್ರಾಹ್ಮನಿಗೆ ಮರೆ ಮಾಡುವುದು ಸರಿಯೋ ಅವನಿಂದ ಬಲಿಷ್ಠವಾದ ಜನಾಂಗ ಹುಟ್ಟಬೇಕಲ್ಲ ಅವನು ಅವನ ಮೂಲಕ ಭೂಮಿಯ ಎಲ್ಲ ಜನಾಂಗಗಳಿಗೂ ಆಶೀರ್ವಾದ ಉಂಟಾಗುವುದಲ್ಲ ಅವನು ತನ್ನ ಪುತ್ರ ಪೌತ್ರರಿಗೆ ನೀವು ನ್ಯಾಯ ನೀತಿಗಳನ್ನು ನಡೆಸಿ ಯಹೋವನ ಮಾರ್ಗವನ್ನು ಅನುಸರಿಸಬೇಕೆಂದು ಬೋಧಿಸುವಂತೆ ಅವನು ನಾನು ಹಾದುಕೊಂಡೆನಲ್ಲ ಅವನು ಹೀಗೆ ಮಾಡುವುದರಿಂದ ಯೋಹೋವನಾದ ನನ್ನ ವಾಗ್ದಾನವು ನೆರವೇರುವುದು ಅಂದುಕೊಂಡನು ಪ್ರೇರಿಲಿ ದೇವರು ವಾಕ್ಯದಲ್ಲಿ ನೋಡ್ತೇವೆ ಪ್ರಾರ್ಥಿಸುವಂಥ ಅಬ್ರಾಹ್ಮನಿಗೆ ದೇವರು ತನ್ನ ಹೃದಯವನ್ನು ತಿಳಿಸಿದರು ದೇವರು ತನ್ನ ಚಿತ್ತವನ್ನು ತಿಳಿಸಿದರು ದೇವರು ನನ್ನ ಮುಂದೆ ಏನು ಮಾಡಲಿಕ್ಕಿದ್ದೇನೆ ಎಂಬುದನ್ನು ತಿಳಿಸಿದರು ಈ ದಿವಸ ನೀನು ಸಹ ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿರುವುದಾದರೆ ನೀನು ದೇವರನ್ನು ಹುಡುಕುವ ವ್ಯಕ್ತಿಯಾಗಿರುವುದಾದರೆ ಕರ್ತನು ಏನು ಮಾಡ್ತಾನೆ ಹೇಳಿದರೆ ಮುಂದೆ ಆಗಬೇಕಾದ ಸಂಗತಿಗಳನ್ನು ನಿನಗೆ ಪ್ರಕಟಪಡಿಸುವವನಾಗಿದ್ದಾನೆ ಮುಂದೆ ನಿನ್ನ ಜೀವಿತಕ್ಕೆ ಆಗುವ ಸಂಗತಿಗಳನ್ನು ಮುಂದೆ ಪಟ್ಟಣಕ್ಕೆ ಆಗುವ ಸಂಗತಿಗಳನ್ನು ಮು ಮುಂದಿನ ಅನೇಕ ಜನರ ಜೀವಿತದಲ್ಲಿ ಆಗುವ ಬದಲಾವಣೆಯನ್ನು ಕರ್ತನು ನಿನಗೆ ತಿಳಿಸುವವನಾಗಿದ್ದಾನೆ ಸೊ ಪ್ರಾರ್ಥನೆ ಮಾಡುವ ವ್ಯಕ್ತಿ ಅವನು ದೇವರ ಎದುರಿಗೆ ನಿಲ್ಲುವವನಾಗಿದ್ದಾನೆ ಅಷ್ಟೇ ಅಲ್ಲದೆ ಪ್ರಾರ್ಥನೆ ಮಾಡುವ ವ್ಯಕ್ತಿ ಕರ್ತನ ಎದುರಿನಲ್ಲಿ ಮುಖಾಮುಖಿಯಾಗಿ ನಿಲ್ಲುವವರಾಗಿದ್ದಾರೆ ಪ್ರೇರಿ ಒಂದು ಸಮಯದಲ್ಲಿ ಕರ್ತನನ್ನು ಹುಡುಕಿರಿ ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥಿಸಿರಿ ಕರ್ತರು ನಿಮ್ಮ ಜೀವಿತದಲ್ಲಿ ಬಲವಾದ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ ಇಲ್ಲಿ ನಾವು ನೋಡ್ತೇವೆ ದೇವರು ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಉಂಟು ಹತ್ತೊಂಬತ್ತನೇ ವಚನದಲ್ಲಿ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ಒಂದು ವಾಗ್ದಾನ ನೆರವೇರಬೇಕು ಅಂತ ಹೇಳಿದರೂ ಸಹ ಪ್ರಾರ್ಥನೆ ತುಂಬ ಪ್ರಾಮುಖ್ಯವಾದದ್ದು ದೇವರು ವಾಕ್ಯದಲ್ಲಿ ನಾವು ನೋಡ್ತೇವೆ ಅನೇಕ ದೇವ ಮಕ್ಕಳು ನಾವೇನು ಮಾಡ್ತೇವೆ ಅಂತ ಹೇಳಿದರೆ ನಾನು ರಕ್ಷಣೆ ಹೊಂದಿ ಹತ್ತು ವರ್ಷ ಆಯಿತು ನಾನು ರಕ್ಷಣೆ ಹೊಂದಿ ಹದಿನೈದು ವರ್ಷ ಆಯಿತು ನಾನು ರಕ್ಷಣೆಯನ್ನು ಒಂದು ಇಪ್ಪತ್ತು ವರ್ಷ ಆಯಿತು ನಾನು ಬೇರೆಯವರಿಗೋಸ್ಕರ ಪ್ರಾರ್ಥನೆ ಮಾಡುವಾಗ ಅದ್ಭುತ ನಡೀತದೆ ಆದರೆ ನನ್ನ ಜೀವಿತದಲ್ಲಿ ದೇವರು ಮಾಡಿದ ವಾಗ್ದಾನ ನೆರವೇರ್ತಾ ಇಲ್ಲಲ್ಲ ಎಂಬುದಾಗಿ ಅನೇಕ ಜನರು ತಾವು ತಮ್ಮ ಒಂದು ಭಾರವನ್ನು ಒಂದು ಮನೋವ್ಯತೆಯಿಂದ ಎಷ್ಟೋ ಜನರು ಇರುವಂಥದ್ದು ನಾವು ನೋಡ್ತೇವೆ ಕಾರಣ ಏನಂತ ಹೇಳಿದರೆ ಅವರು ತಮ್ಮ ವಾಗ್ದಾನವನ್ನು ಅವರು ನೋಡ್ತಾ ಇರ್ತಾರೆ ಹೊರತು ವಾಗ್ದಾನಕ್ಕೋಸ್ಕರ ಅವರು ಪ್ರಾರ್ಥನೆ ಮಾಡೋದನ್ನು ಎಷ್ಟೋ ಜನರು ಬಿಟ್ಟಿರ್ತಾರೆ ಪ್ರೇರೇ ಈ ಒಂದು ವಾಕ್ಯ ಭಾಗ ಈ ರೀತಿಯಾಗಿ ಹೇಳ್ತದೆ ಅಲ್ಲಿ ನಾವು ನೋಡ್ತೇವೆ ಹತ್ತೊಂಬತ್ತನೇ ವಚನದಲ್ಲಿ ದೇವರು ವಾಕ್ಯದನ್ನು ನೋಡ್ತೇವೆ ಅವನು ಹೀಗೆ ಮಾಡುವುದರಿಂದ ಯಹೋವನಾದ ನನ್ನ ವಾಗ್ದಾನವು ನೆರವೇರುವುದು ಅಂದುಕೊಂಡನು ಅವನು ಹೀಗೆ ಮಾಡುವುದರಿಂದ ಅಬ್ರಾಹ್ಮನು ಪ್ರಾರ್ಥನೆ ಮಾಡುವುದರಿಂದ ಅಬ್ರಾಹ್ಮನು ದೇವರ ಮೇಲೆ ನಂಬಿಕೆ ಇಟ್ಟಿರುವುದರಿಂದ ಅಬ್ರಾಹ್ಮಣನು ಕರ್ತನನ್ನು ನಿರೀಕ್ಷಿಸಿಕೊಂಡಿರುವುದರಿಂದ ಅಬ್ರಾಹ್ಮನು ದೇವರನ್ನು ಬಲವಾಗಿ ಆತುಕೊಂಡದರಿಂದ ಕರ್ತನಾಗಿರುವಂಥ ಯಹೋವನ ವಾಗ್ದಾನವು ಅವನ ಜೀವಿತದಲ್ಲಿ ನೆರವೇರುತ್ತದೆ ನೀನು ಸಹ ನಾವು ಸಹ ನಾವು ನಮ್ಮ ಜೀವಿತದಲ್ಲಿ ಕರ್ತನ ಸಮ್ಮುಖದಲ್ಲಿ ನಾವು ನಮ್ಮ ವಾಗ್ದಾನವನ್ನು ಹಿಡಿದುಕೊಂಡು ನಾವು ಪ್ರಾರ್ಥನೆ ಮಾಡುವಾಗ ನಾವು ಪ್ರಾರ್ಥನೆಯಲ್ಲಿ ಮುಂದೆ ಸಾಗುವಾಗ ಕರ್ತನು ನಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ ಆದ ಕಾರಣ ಪ್ರಿಯರೇ ಪ್ರಾರ್ಥನೆ ಎಂಬುವ ಮಾಡುವ ವ್ಯಕ್ತಿ ನಾನು ಮತ್ತು ನೀನಾಗಿರೋದಾದರೆ ನಾವು ಸಾಧಾರಣ ವ್ಯಕ್ತಿಗಳಲ್ಲ ರಾಜಾದಿ ರಾಜನು ಒಡೆಯರ ಒಡೆಯನ ಎದುರಿನಲ್ಲಿ ನಾವು ನಿಲ್ಲುವವರು ನಾವು ಒಬ್ಬ ಪ್ರೈಮ್ ಮಿನಿಸ್ಟ್ರ್ ಎದುರಿನಲ್ಲಿ ನಿಲ್ಲುವವರಲ್ಲ ಒಬ್ಬ ಎಮ್ ಎಲ್ ಎ ಎದುರಿನಲ್ಲಿ ನಿಲ್ಲಬೇಕಾದಂಥ ಅವಶ್ಯಕತೆ ಇಲ್ಲ ಅಷ್ಟೇ ಅಲ್ಲದೆ ದೇವರು ವಾಕ್ಯದನ್ನು ನೋಡ್ತೇವೆ ನಾವು ಯಾರ ಎದುರಿನಲ್ಲಿ ನಿಲ್ತೇವೆ ಅಂತ ಹೇಳಿದರೆ ಭೂಮಿಯನ್ನು ಆಕಾಶವನ್ನು ಸರ್ವವನ್ನು ಉಂಟು ಮಾಡಿದಂಥ ಸೇನಾಧೀಶ್ವರನಾಗಿರುವಂಥ ದೇವರ ಎದುರಿನಲ್ಲಿ ನಾವು ನಿಲ್ಲುವವರಾಗಿದ್ದೇವೆ ಆದ ಕಾರಣ ಪ್ರಾರ್ಥನೆ ಮಾಡುವ ವ್ಯಕ್ತಿ ನೀನು ನೀನು ದೇವರ ಎದುರಿನಲ್ಲಿ ನಿಲ್ಲುವಾಗ ಅರಸರು ನಿನ್ನ ಎದುರಾಗಿ ನಿಲ್ತಾರೆ ದಾನಿಯೆಲ್ಲ ದೇವರ ಎದುರಿನಲ್ಲಿ ನಿಂತ ನೆಪುಕಜ್ಞೇಚರ ಹೇಳಿದ ಹೋ ದಾನಿಯಲ್ಲದ ದೇವರೇ ಜೀವ ಸ್ವರೂಪನಾಗಿರುವ ದೇವರು ಎಂಬುದಾಗಿ ಶದ್ರಕ್ ಮೇಷಕ್ ಅವಿಜ್ಞೆಗೂ ಅವರು ದೇವರ ಎದುರಿನಲ್ಲಿ ನಿಂತರು ಅವು ನೇಚರ್ ಹೇಳಿದ ಶದ್ರಕ್ ಮೇಷಕ್ ಅವಿಜ್ಞೆಗೂ ಅವರ ದೇವರೇ ಜೀವ ಸ್ವರೂಪನಾಗಿರುವ ದೇವರು ಎಂಬುದಾಗಿ ನೆಪಕಜ್ಞೇಚರ ಹೇಳಿದ ನೀನು ಕರ್ತನೇ ಎದುರಿನಲ್ಲಿ ನಿಲ್ತೀಯ ಎದುರಿನಲ್ಲಿ ನೀನು ಪ್ರಾರ್ಥಿಸ್ತೀಯ

ನೀನು ಕರ್ತನ ಎದುರಿನಲ್ಲಿ ನೀನು ಪ್ರಾರ್ಥನೆ ಮಾಡುವ ವ್ಯಕ್ತಿ ನೀನಾಗಿದ್ದೀಯಾ ಸಿಂಹಗಳ ಬಾಯಿಯನ್ನು ನೀನು ಕಟ್ಟುವವನಾಗಿದೀಯ ನೀನು ಕರ್ತನ ಎದುರಿನಲ್ಲಿ ನೀನು ಪ್ರಾರ್ಥಿಸುವ ವ್ಯಕ್ತಿಯಾಗಿದ್ದೀಯಾ ನಿನ್ನ ಜೀವಿತದಲ್ಲಿ ಅನೇಕ ಡೋರ್ಸ್ಗಳನ್ನು ನೀನು ಓಪನ್ ಮಾಡುವ ವ್ಯಕ್ತಿಯಾಗಿದ್ದೀಯಾ ನೀನು ಕರ್ತನೆ ಎದುರಿನಲ್ಲಿ ಪ್ರಾರ್ಥನೆ ಮಾಡೋ ವ್ಯಕ್ತಿಯಾಗಿರೋದಾದರೆ ಕರ್ತನು ಹೇಳ್ತಾನೆ ನಿನ್ನ ಜೀವಿತದಲ್ಲಿ ನಾನು ಬಲವಾದ ಕಾರ್ಯಗಳನ್ನು ಮಾಡ್ತೇನೆ ನನ್ನ ವಾಗ್ದಾನವನ್ನು ನಿನ್ನ ಜೀವಿತದಲ್ಲಿ ನೆರವೇರಿಸೆ ನೆರವೇರಿಸ್ತಾನೆ ಎಂಬುದಾಗಿ ನಾವು ಕರ್ತರ ವಾಕ್ಯದಲ್ಲಿ ನೋಡುವವರಾಗಿದ್ದೇವೆ ಆದ ಕಾರಣ ಪ್ರಿಯರೇ ಪ್ರಾರ್ಥನೆಯನ್ನು ಮಾಡುವವರಾಗಿರಿ ನಾವು ಮೂರನೇದಾಗಿ ನಾವು ನೋಡುವ ಅಬ್ರಾಹ್ಮನ ವಾಗ್ದಾನಗಳು ನಾವು ರೋಮಾಪುರದವರಿಗೆ ಬರೆದ ಪತ್ರಕ್ಕೆ ನಾಲ್ಕನೇ ಅಧ್ಯಾಯಕ್ಕೆ ತಿರುಗಿಸಿಕೊಳ್ಳುವ ರೋಮಾಪುರದವರಿಗೆ ನಾಲ್ಕನೇ ಅಧ್ಯಾಯದಲ್ಲಿ ಅದರ ಹದಿಮೂರನೇ ವಚನ ನೀನು ಲೋಕಕ್ಕೆ ಬಾಧ್ಯನಾಗಿ ಎಂಬ ವಾಗ್ದಾನವು ಅಬ್ರಾಹ್ಮನಿಗಾಗಲಿ ಅವನ ಸಂತತಿಯವರಿಗಾಗಲಿ ಧರ್ಮಶಾಸ್ತ್ರದಿಂದ ಆದದ್ದಲ್ಲ ನಂಬಿಕೆ ಎಂಬ ನೀತಿಯಿಂದ ಆದದ್ದೇ ಅಷ್ಟೇ ಹೇಳಿದೆ ಕೆಳಗಿನ ಹದಿನಾರನೇ ವಚನದಲ್ಲಿ ಹೇಳ್ತದೆ ಆದ ಕಾರಣ ಆ ಬಾಧ್ಯತೆಯು ಕೃಪೆಯಿಂದಲೇ ದೊರೆಯುವಂಥದ್ದಾಗಿರುವಂತೆ ಅದು ನಂಬಿಕೆಯ ಮೂಲಕ ಸಿಕ್ಕುತ್ತದೆ ಹೀಗೆ ಆ ವಾಗ್ದಾನವು ಅಬ್ರಾಹ್ಮನ ಸಂತತಿಯವರೆಲ್ಲರಿಗೂ ಅಂದರೆ ಧರ್ಮಶಾಸ್ತ್ರವನ್ನು ಆಧಾರ ಮಾಡಿಕೊಂಡಿರುವವರಿಗೆ ಮಾತ್ರವಲ್ಲದೆ ಅಬ್ರಾಹ್ಮನಲ್ಲಿದ್ದಂಥ ನಂಬಿಕೆಯುಳ್ಳವರಿಗೆ ಸಹ ಸ್ಥಿರವಾಗಿ ನಿಲ್ಲುವುದು ಹಾಲಲುಯ್ಯ ನೀವು ದೇ ಲೋಕಕ್ಕೆ ಬಾಧ್ಯರಾಗುವಿರಿ ಲೋಕಕ್ಕೆ ನೀವು ವಾರಸುದಾರರಾಗುವಿರಿ ಅಬ್ರಾಹ್ಮನು ಲೋಕಕ್ಕೆ ಅವನು ಬಾಧ್ಯನಾದ ಅದೇ ವಾಗ್ದಾನ ನನಗೂ ನಿನಗೂ ಉಂಟು ಹಾಲಲುಯ್ಯ ನೀವು ವಾಗ್ದಾನ ಇಲ್ಲದವರಲ್ಲ ನಾನು ಮತ್ತು ನೀನು ವಾಗ್ದಾನ ಇಲ್ಲದವರಲ್ಲ ನಾನು ಮತ್ತು ನೀವು ವಾಗ್ದಾನವುಳ್ಳವರು ನಾನು ಮತ್ತು ನೀವು ವಾಗ್ದಾನವನ್ನು ಹಿಡಿದುಕೊಂಡಂಥ ಪ್ರಜೆಗಳು ನಾನು ಮತ್ತು ನೀನು ವಾಗ್ದಾನವುಳ್ಳ ದೇವರ ಮಕ್ಕಳು ಯಾವ ವಾಗ್ದಾನ ಎಂಬುದಾಗಿ ನಾವು ನೋಡೋದಾದರೆ ನಾವು ಲೋಕಕ್ಕೆ ವಾರಸ್ದಾರರಾಗಿದ್ದೇವೆ ಲೋಕ ಇರುವಂಥ ಸಕಲ ಆಶೀರ್ವಾದಗಳು ಅದು ನನಗೆ ಮತ್ತು ನಿನಗೆ ಏಸು ಕ್ರಿಸ್ತನಲ್ಲಿ ಕೊಡಲ್ಪಟ್ಟಿದೆ ಗಲಾತಿ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರು ಹದಿನಾಲ್ಕನೇ ಇರುವಂಥ ಒಂದು ಆಶೀರ್ವಾದವು ನನಗೆ ಮತ್ತು ನಿನಗೆ ಯೇಸು ಕ್ರಿಸ್ತನಲ್ಲಿ ಕೊಡಲ್ಪಟ್ಟಿದೆ ಗಲಾತಿಯ ಮೂರನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಅಲ್ಲಿ ದೇವರು ವಾಕ್ಯದಲ್ಲಿ ನೋಡುತ್ತೇವೆ ನಂಬುವವರೇ ನಂಬಿಕೆ ಇಟ್ಟ ಅಬ್ರಾಹ್ಮನೊಂದಿಗೆ ಸೌಭಾಗ್ಯವನ್ನು ಹೊಂದುವರು ಇಲ್ಲಿ ಮೂರನೇ ದೇ ಒಂಬತ್ತನೇ ವಚನದಲ್ಲಿ ಈಗಿರಲಾಗಿ ನಂಬುವವರು ನಂಬಿಕೆ ಇಟ್ಟ ಅಬ್ರಾಹ್ಮನೊಂದಿಗೆ ಸೌಭಾಗ್ಯವನ್ನು ಎಂಬುದಾಗಿ ದೇವರು ವಾಕ್ಯದಲ್ಲಿ ನೋಡುತ್ತೇವೆ ಪ್ರೇರೆ ವಾಗ್ದಾನಗಳು ನನ್ನ ಜೀವಿತಕ್ಕೆ ಇದೆ ಆ ವಾಗ್ದಾನಗಳನ್ನು ನಾನು ಮತ್ತು ನೀನು ನಂಬುವ ಹೇಳುವ ನಾನು ಲೋಕಕ್ಕೆ ನಾನು ವಾರಸ್ದಾರ ನನಗೆ ಕ್ರೆ ಅಬ್ರಾಹ್ಮಣಿಗುಂಟಾದ ಆಶೀರ್ವಾದ ನನಗಿದೆ ಅಬ್ರಾಹ್ಮಣಿಗುಂಟಾದ ಆಶೀರ್ವಾದದಲ್ಲಿ ನಾನು ಜೀವಿಸುವವನಾಗಿದ್ದೇನೆ ಕರ್ತರು ನನ್ನನ್ನು ಆಶೀರ್ವದಿಸುವವನಾಗಿದ್ದಾನೆ ನನ್ನನ್ನು ಅರಸುವವರನ್ನು ಅರಸ್ತೇನೆ ನನ್ನನ್ನು ಆ ಶಾಪ ಹೊಂದುವರು ಅಷ್ಟೇ ಅಲ್ಲದೆ ನಾವು ದೇವರು ವಾಕ್ಯದಲ್ಲಿ ನಾವು ನೋಡ್ತೇವೆ ಅಬ್ರಾಹ್ಮಣಿಗೆ ಏನೋ ದೇವರು ಏಳು ವಿಧವಾದ ಆಶೀರ್ವಾದಗಳನ್ನು ಮಾಡಿದರೂ ಅದೇ ವಾಗ್ದಾನಗಳು ನನಗೆ ನಿನಗೆ ಉಂಟು ಆದ ಕಾರಣ ನಾವು ಏನೋ ಗಾಳಿಯನ್ನು ಗುದ್ದುವ ವ್ಯಕ್ತಿಗಳಲ್ಲ ನಾವು ವಾಗ್ದಾನವುಳ್ಳಂಥ ಮಕ್ಕಳು ನಾವು ವಾಗ್ದಾನದ ಸಂತತಿ ನಾವು ವಾಗ್ದಾನದ ಪ್ರಜೆಗಳು ಆದ ಕಾರಣ ಪ್ರೇರಿ ನೀವು ಕರ್ತನನ್ನು ನೀವು ಆತುಕೊಂಡು ಆತನನ್ನು ಆತನ ಬಲವನ್ನು ನೀವು ಆತುಕೊಂಡು ಆತನಿಗೋಸ್ಕರ ನೀವು ಜೀವಿಸುವಾಗ ಕರ್ತನು ದೊಡ್ಡ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ ವಾಗ್ದಾನಗಳನ್ನು ಆತನು ನೆರವೇರಿಸುವವನಾಗಿದ್ದಾನೆ ಈಗಲೂ ನಾವು ಕಣ್ಣುಗಳು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡುವ ಕರ್ತನ ತಾನೇ ಒಂದು ವಾಕ್ಯವನ್ನು ಆಶ್ರೋಡಿಸುವಂತೆ ನಾವು ಪ್ರಾರ್ಥನೆ ಮಾಡುವ ಸ್ತೋತ್ರ ಸ್ವಾಮಿ ಕರ್ತನೇ ವಾಕ್ಯಗಳಿಗೋಸ್ಕರ ಸ್ತೋತ್ರ ಈ ವಾಕ್ಯಗಳನ್ನು ಆಶೀರ್ವದಿಸು ದೇವರೇ ಅಬ್ರಾಹ್ಮನ ಜೀವಿತದ ರೀತಿ ಸ್ವಾಮಿ ನಾವು ಜೀವಿಸುವಂತೆ ಪ್ರಾರ್ಥನೆಯಲ್ಲಿ ಸ್ವಾಮಿ ಕರ್ತನೇ ರೀತಿಯಾಗಿ ಸ್ವಾಮಿ ನಂಬಿಕೆಯಲ್ಲಿ ಮತ್ತು ವಾಗ್ದಾನವನ್ನು ನಂಬಿಕೊಂಡು ನಾವು ಮುಂದೆ ಸಾಗುವಂತೆ ನಮ್ಮನ್ನು ಆಶೀರ್ವಡಿಸು ನಮ್ಮನ್ನು ನೀನು ಬಲಪಡಿಸಿ ನಿನ್ನ ಮೈಮೆಯಿಂದ ನಿನ್ನ ಕೃಪೆಯನ್ನು ತುಂಬಿಸು ಯೇಶ್ವಿನ ನಾಮದಲ್ಲಿ ತಂದೆಯೇ ಹಮೆನ್ ಹಮೆನ್ ಹಮೇನ್ ಅಮೆ ಫ್ರೆಝ್ಲೋಳ್ ಕರ್ತನೇ ಆಶೀರ್ವಡಿಸಲಿ